Power to Shivanna. Shivanna Jai, Shivanna Jai, Shivanna.
Cinema sir next level. ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ ನನಗೆ. ಆ, ಇವಾಗ ರವಿ ಬಸ್ರೂರ್ ಸಿನಿಮಾ ಇಷ್ಟು ಸಿನಿಮಾದಲ್ಲಿ ಈ ಸಿನಿಮಾ ಸ್ವಲ್ಪ ಬೇ ಮ್ಯೂಸಿಕ್ನ ಬೇರೆ ಲೆವೆಲ್ಗೆ ಕರ್ಕೊಂಡು ಹೋಗಿದ್ದಾರೆ, ತಗೊಂಡೋಗಿದ್ದಾರೆ. ಬಿ ಜಿ ಎಂ ಮಾತ್ರ ಬೇರೆ ಲೆವೆಲ್ ಇದೆ. ತಂಗಿ ಸೆಂಟಿಮೆಂಟು, ಆಮೇಲೆ ಶಿವಣ್ಣಂದು ಆ ಲಾಂಗ್ ಹಿಡಿದ ಸ್ಟೈಲು, ನಡ್ಕೊಂಬರೋ ಸ್ಟೈಲು, ಅದು ಮಾತ್ರ ಚಿಂದಿ. ಎಲ್ಲರೂ ಸಿನಿಮಾ ಬಂದು ಥಿಯೇಟ್ರಲ್ಲಿ ಅನುಭವಿಸಿ, ಯಾಕಂದ್ರೆ ಈ ಸಿನಿಮಾ ಭೈರತಿ ರಣಗಲ್ ತುಂಬಾ ಚೆನ್ನಾಗಿದೆ. ಆಮೇಲೆ ಅವ್ರು ಒಂದು ಒಂದು ಡೈಲಾಗ್ ಹೇಳ್ಬಿಟ್ಟಿದ್ದಾರೆ, ನಾನು ತಾಳ್ಮೆ ಕಳ್ಕೊಂಡಾಗೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ ಅಂತ. ಆ ಡೈಲಾಗ್ ಮಾತ್ರ ಚಿಂದೆ, ಅವ್ರ ಎಂಟ್ರೆನ್ಸ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸಿನಿಮಾ ಮಾತ್ರ ನೆಕ್ಸ್ಟ್ ಲೆವೆಲ್. ನಾನಂತೂ ಇದು ಅಂತ ಹೇಳಬಲ್ಲೆ. ನೀವು ಮ್ಯೂಸಿಕ್ ಮಾತ್ರ ಬೇರೆ ಲೆವೆಲ್ ಅಲ್ಲಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಮೇಲೆ ನರ್ತನ್ ಸರ್, ಹ್ಯಾಟ್ಸ್ ಆಫ್ you. ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದೀರಾ, ತುಂಬಾ ಚೆನ್ನಾಗಿ ಕತೆ ಬರ್ದಿದ್ದೀರಾ. ಮಫ್ತಿ ಏನಿದೆ, ಆ ಮಫ್ತಿ ಆಕ್ಚುಲಿ ಇದು first part, next Mufti second part. ಅದು ಮಫ್ತಿ ಫಸ್ಟ್ ಪಾರ್ಟ್ ತೋರಿಸಿದ್ದು, ಸೆಕೆಂಡ್ ಪಾರ್ಟ್ ತೋರಿಸಿದ್ದಾರೆ. ಬಟ್ ಯಾವ ಯಾವ್ದ್ರಲ್ಲಿ ಕನ್ಫ್ಯೂಸ್ ಆಗಲ್ಲ, ಇದೇ ಇದೇ ತರ ಆಗುತ್ತೆ ಅಂತ ಸಿನಿಮಾ ನೋಡ್ತಾ ನೋಡ್ತಾ ಗೊತ್ತಾಗ್ಬಿಡುತ್ತೆ. ಬಟ್ ಸಿನಿಮಾ ಮಾತ್ರ ಓವರ್ ಆಲ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಿನಿಮಾ ಅಂತ ಫ್ಯಾಮಿಲಿ ಬಂದು ನೋಡುವಂತ ಸಿನಿಮಾ ಇದು. ಎಲ್ಲರೂ ಫ್ಯಾಮಿಲಿ ಇವತ್ತೊಂದಿನ ಎಲ್ಲ ಫ್ಯಾನ್ಸ್ ಶೋ ಇದೆ, ಫ್ಯಾನ್ಸ್ ಎಲ್ಲ ನೋಡ್ಲಿ. ನಾಳೆಯಿಂದ ಫ್ಯಾಮಿಲಿ ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಕರ್ಕೊಂಡ್ ಬನ್ನಿ ನಾಳೆ. ಚ- ಯಾಕಂದ್ರೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಇದೆ, ಚಿಲ್ಡ್ರನ್ ಡೇಗೋಸ್ಕರ ಬಂದು ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡಿ, ದಯವಿಟ್ಟು ಸಿನಿಮಾ ನೋಡಿ.
ಸೂಪರ್ ಆಗಿದೆ ಸರ್. ಶಿವಣ್ಣ ಆಕ್ಟಿಂಗ್ ತುಂಬಾ ಇಷ್ಟ ಆಗಿದೆ.
ತುಂಬಾ ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಶಿವಣ್ಣವರು ಮಾಡಿರುವಂಥ ಸಿನಿಮಾದಲ್ಲಿ ಇದೊಂದು ವಿಭಿನ್ನ ಪ್ರಯತ್ನ. ಇದರಲ್ಲಿ ಶಿವಣ್ಣವರು ನ್ಯಾಯವಾದಿಯಾಗಿ ಮತ್ತೆ ನೊಂದವರ ಆ, ನೋವು ಮತ್ತೆ ನಲಿವುಗಳನ್ನ ತೀರಿಸುವಂತ ಒಬ್ಬ ಭಾವನಾತ್ಮಕ ಜೀವಿಯಾಗಿ ಒಡನಾಡಿ ಹೋರಾಟ ಮಾಡಿ ಬಹಳಷ್ಟು ಸಿನಿಮಾದಲ್ಲಿ ಓಮ್ನಲ್ಲಿ ಬರೀ ರೌಡಿಜಮ್ ಮಾತ್ರ ನೋಡಿದ್ವಿ. ಇದರಲ್ಲಿ ಬಹಳಷ್ಟು ಕತೆ ಇದೆ ಮತ್ತೆ ನರ್ತನವರ ಪ್ರಯತ್ನ ಸಫಲ ಆಗುತ್ತೆ. ಇದರಲ್ಲಿ ಡೈರೆಕ್ಷನ್ ಟೀಮು ಮತ್ತೆ ಟೆಕ್ನಿಕಲ್ ಟೀಮ್ ಬಹಳಷ್ಟು ಹೆಮ್ಮೆ ಪಡುವಂತ ಒಂದು ಆ, ದೃಶ್ಯವನ್ನ ಚಿತ್ರೀಕರಿಸಿದ್ದಾರೆ. ಸೊ ಸಿನಿಮಾ ಹಂಡ್ರೆಡ್ ಡೇಸ್ ಓಡೋದ್ರಲ್ಲಿ ಅನುಮಾನ ಏನಿಲ್ಲ. ಸಿನಿಮಾ ಹಂಡ್ರೆಡ್ ಡೇಸ್ ಓಡೇ ಹೋಗುತ್ತೆ. ಶಿವಣ್ಣವರು ಇದರಲ್ಲಿ ಮೈಲಿಗಲ್ಲನ್ನ ಸ್ಥಾಪಿಸ್ತಾರೆ. ಇದುವರೆಗೂ ನೋಡಿರೋ ಸಿನಿಮಾಗಿಂತ ಇದು ವಿಭಿನ್ನವಾಗಿದೆ. ಜನಗಳು ಆದಷ್ಟು ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾರೆ. ಜೈ ಶಿವಣ್ಣ.
ಅಣ್ಣ ಅಣ್ಣ ಹಾ, ಸಕ್ಕತ್ತಾಗಿದೆ ಫಿಲಮು. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ. ಏಯ್ ಬರ್ಕೋಯ, ಪೇಪರ್ ಮುಂದಾಗಡೆ ಬರ್ಕೋ, ಬೆಂಗಳೂರು ನಂದು. ಇನ್ಮೇಲೆ ಕರ್ನಾಟಕ ಬಾರ್ಡ್ರಲ್ಲಿ ಎಕ್ಕಸ್ತಿತ್ತು ಒಂದು ನಾಯಿ ಬರ್ಬೇಕಾದ್ರು ನನ್ನನ್ನ ಕೇಳ್ಕೊಂಡೇ ಬರ್ಬೇಕು. ಅಕಸ್ಮಾತ್ ಬಂತು ಜಯ ಆಂಜನೇಯ.
ಸೂಪರ್ ಆಗಿದೆ, ಬೆಂಕಿ ಬೆಂಕಿ.
ಬೆಂಕಿ
ಎ ಕೆ ಫಾರ್ಟಿ ಸೆವೆನ್ ಗೊತ್ತಲ್ಲ ಫಸ್ಟೇ. ಎ ಕೆ ಫಾರ್ಟಿ ಸೆವೆನ್ ಯಾವತ್ತಿದ್ರು ಎ ಕೆ ಫಾರ್ಟಿ ಸೆವೆನ್. ನೆನ್ ಮನೆ ಬಂದವರೆಲ್ಲ ನಂಬರ್ ಒನ್ ಅಂತ ಹೇಳ್ತಾರೆ. ನಂಬರ್ ಒನ್ ಇತಿಹಾಸದಲ್ಲಿ ದೊಡ್ಡ ಮನೆ ಒಂದೇ, ಇತಿಹಾಸದಲ್ಲಿ ದೊಡ್ಡ ಮನೆ. ಜೈ ದೊಡ್ಡ ಮನೆ, ಜೈ ರಾಜವಂಶ.
ಬೆಂಕಿ ಮಾತ್ರ ನೋಡಿದ್ರೆ ಮೈ ಮೇಲೆ ಇರೋ ಕೂದಲೆಲ್ಲ ನಿಗರ್ಕೋಬೇಕು ಹಂಗ ಅನ್ಸುತ್ತೆ ಮಾತ್ರ. ಬೆಂಕಿ.
ಶಿವಣ್ಣ ನೋಡಿದ್ರೆ ಒಂದ್ ಮಾಸ್ ವೈಬ್ರೇಷನ್ ಆಗತ್ತೆ. ಹಂಗೆ ಮಾಸ್ ಲುಕ್ ಅಲ್ಲಿ ಖಡಕ್ ಆಗಿದೆ. ಆ ಲುಂಗಿ, ಆ ಪಂಚೆ, ಆ ಶರ್ಟ್, ಆ ಲುಕ್, ಮಾಸ್ಗೆ ನಮ್ ಶಿವಣ್ಣನೇ ಬ್ರ್ಯಾಂಡ್. ಆ ಲಾಂಗ್ ಹಿಡಿದ್ರೆ ಆ ಲುಕ್ಕೇ ಬೇರೆ. ಸೊ ಕನ್ನಡಕ್ಕೊಬ್ರೇ ಶಿವಣ್ಣ, ಕನ್ನಡಕ್ಕೊಬ್ರೇ ಮಾಸ್ ಹೀರೋ, ಅದು ನಮ್ ಶಿವಣ್ಣ.
ತುಂಬಾ ಚೆನ್ನಾಗಿದ್ದಾರೆ. ಅವ್ರ ವಯಸ್ಸಿಗೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲಾರು ಬಂದು ನೋಡಿ. ಆ ಕಾಸ್ಟ್ಯೂಮ್ಸ್ ಅಲ್ಲಿ ತುಂಬಾ ಸೂಟ್ ಆಗುತ್ತೆ.